ಈ ಲಾಕ್ಡೌನ್ ಅಂತ ದೊಡ್ಡ ಬಿಮಾರಿ ಒಳಗೆ ಎಷ್ಟೋ ಜನ ನಾನು ಅಂತ ಕರೋಡಪತಿ ಮಂದಿ ಆಯ್ತು, ಬಿಕಾರಿ ಮಂದಿ ಆತು ತೀರ್ಕೊಂಡ್ರು. ಆದ್ರೆ ಅವರೆಲ್ಲ ಪಾಪ ಗೀಡಿ ಮಾಡ್ಯಾರ ಅಂತೇಳಿ ತಿಳ್ಕೊಂತೇನೆ ನನ್ನ ಅಭಿಪ್ರಾಯ ಪ್ರಕಾರ. ಅಂದ್ರೆ ಈ ರಾಮನ್ ನೋಡೋ ಸಲುವಾಗಿ ನಾವೆಲ್ಲ ಉಳ್ಕೊಂಡಿವಿ ಅಂದ್ರೆ ನಮ್ಗೆ ದೊಡ್ಡ ಪುಣ್ಯ ಅಂತೇಳಿ ನಾನು ಬಯಸ್ತೇನೆ.
ರಾಮರಾಜ್ಯದ ಅರ್ಥ ಏನಂತ ಹೇಳಿದ್ರೆ, ಯಾರೂ ಮನೆಗೆ ಬಾಗ್ಲ ಹಾಕ್ತಿರ್ಲಿಲ್ಲ, ಯಾರೂ ಸುಳ್ಳು ಹೇಳ್ತಾ ಇರಲಿಲ್ಲ, ಯಾರೂ ಒಬ್ಬರ ಮೇಲೆ ಒಬ್ಬರು ಅಪಾದನೆ ಮಾಡ್ತಿರಲಿಲ್ಲ. ರಾಜಕಾರಣ ಇಷ್ಟು, ರಾಮ ಕೂಡ ಒಬ್ಬ ರಾಜಕಾರಣಿ, ಯಾಕಂದ್ರೆ ರಾಜ ಆಗಿದ್ದ ಅವನು. ರಾಜಕಾರಣ ಇಷ್ಟು ಸ್ವಚ್ಛಂದವಾಗಿ ಮಾಡಿದನ ಅಂತನ ಈ ರಾಮರಾಜ್ಯದ ಕಲ್ಪನೆ ಇದೆ.
73 ವರ್ಷದ ಈ ಒಂದು ಪ್ರಧಾನಿ ಅಂತ 11 ದಿನ ಉಪವಾಸ ಇದ್ದ ಅಂತ ತಣ್ಣೀರೊಳಗೆ ರಾಮೇಶ್ವರ ಅಲ್ಲಿ ಎಲ್ಲ ಕಡೆನೂ ಸುತ್ತರ್ದು ಹೋಗಿ ಸ್ನಾನ ಗೀನ ಮಾಡಿ ತಣ್ಣೀರು ಸ್ನಾನ ಮಾಡಿ ಹೋಗಿ ಅಲ್ಲಿ ಉಪವಾಸ ಮಾಡ್ಯಾನ ಅಂದ್ರೆ ಎಂಥ ಗ್ರೇಟ್. ಇಂಥ ಪ್ರಧಾನಿ ನಮ್ಗೆ ಸಿಗ್ತಾನಂದ್ರೆ ನಮ್ಮ ಪುಣ್ಯ ಅಂತ ತಿಳ್ಕೊಂತೇನೆ ನಾನು.
ಇದನ್ನು ಕಾರ್ಯರೂಪಕ್ಕೆ ಇದನ್ನ ತಂದಿದ್ದಾರಲ್ಲ, ಇದು ಪ್ರತಿ ವರ್ಷನೂ ನಡಿಬೇಕು. ಆಮೇಲೆ ಹಿಂದೂ ಸಮಾಜದ ಜನಗಳು ಏನಿದಾರಲ್ಲ, ಬದಲಾವಣೆ ಆಗಲೇಬೇಕು. ಬದಲಾವಣೆ ಆಗದೇ ಇದ್ದರೆ ಯಾವುದೇ ಕಾರಣಕ್ಕೂ ರಾಮರಾಜ್ಯ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಏನೂ ಬೇಕಾಗಿಲ್ಲ ಎಲ್ರಿಗೂ, ಬರೀ ಅವನ ರಾಮನ ಅನುಗ್ರಹ ಆದ್ರೆ ಸಾಕು, ನಾವು ಕರೋಡಪತಿ ಆಗಿಬಿಡ್ತೀವಿ. ಎಲ್ಲ ಎಂಥ ಇದ್ದವರು ಸಹಿತ ನಾವು ಆಗ್ಬಿಡ್ತೀವಿ. ದುಡಿಯೋಕೆ ಶಕ್ತಿ ಕೊಡ್ತಾನಲ್ಲ ಸಾಕು, ತಾನೇ ಬರ್ತೈತೆ ದುಡ್ಡು ತಾನಾಗ್ಲೇನೆ. ಸರ್, ನಾವು ಗಾಂಧಿ ಮಾರ್ಗಲಿನ ತೆಂಗಿನಕಾಯಿ ವ್ಯಾಪಾರಸ್ಥರು ಗೋವಿಂದರಾಜ ಅಂತೇಳಿ ಮಾತಾಡೋದು. ನಾವು ಸುಮಾರು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ಕೊತ ಬರ್ತಾಯಿದ್ದೀವಿ. ಈಗ ನಾವು ಮೊನ್ನೆ ಫಂಕ್ಷನ್ ಮಾಡಿದ್ವಿ, ಇಲ್ಲೇ ರಾಮನ ಫಂಕ್ಷನ್ ಮಾಡಿದ್ವಿ. ನಾವು ಏನೋ ಸಣ್ಣ ಫೋಟೋ ಇಟ್ಟು ಒಂದು ಲೈನಾಗ ಇಲ್ಲಿ ಪೂಜೆ ಮಾಡಿ ಒಂದು 5 ಕಿಲೋ ಸ್ವೀಟ್ ಹಂಚ್ಬೇಕಂತ ವಿಚಾರ ಮಾಡಿದ್ವಿ. ಎಲ್ಲ ಗಾಂಧಿ ಮಾರ್ಕೆಟಿನ ವ್ಯಾಪಾರಸ್ಥರು, ಸಮಸ್ತ ವ್ಯಾಪಾರಸ್ಥರು ನಮ್ಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಮಾರ್ಕೆಟ್ನಾಗ ಇಲ್ಲಿ 44 ವರ್ಷ ಆದ್ ನಾಲ್ಕು ಕುಂದ್ರಾಗತ್ತೆ. ಅವತ್ತಿಂದ ಯಾರೂ ಇಲ್ಲೊಂದು ಪೂಜಾ ಹೋಮ ಹವನ ಮಾಡಿದ್ದಿಲ್ಲ. ನಾವು ನಾಲ್ಕೇ ಮಂದಿ ಪುರೋಹಿತರು ಕರೆಸಿ ಇಲ್ಲೊಂದು ಹೋಮ ಹವನ ಮಾಡಿ ಪ್ರಸಾದ ವಿತರಣೆ ಮಾಡಿ ಶಿರಾ ಪಲಾವು ಎಲ್ಲ ಅವರಿಗೆ ಶರಬತ್ ವಿತರಣೆ ಮಾಡಿ ಸಾಯಂಕಾಲ ಮತ್ತು 6 ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮ ಇಟ್ಕೊಂಡ್ವಿ. ಪೂರಾ ಗಾಂಧಿ ಮಾರ್ಕೆಟ್ ತುಂಬ ದೀಪೋತ್ಸವ ಕಾರ್ಯಕ್ರಮ ಮಾಡಿದ್ವಿ. ಮತ್ತು ಸಾಯಂಕಾಲ ಎಲ್ಲರಿಗೂ ಲಡ್ಡು ಚುರುಮರಿ ಖಾರ ವಿತರಣೆ ಮಾಡಿದ್ವಿ. ಎಲ್ಲ ವ್ಯಾಪಾರಸ್ಥರು ಭಾಳ ತೃಪ್ತಿ ಪಟ್ರು. ಮತ್ತು ಅದೆಲ್ಲ ಹೊರಗಿನ ಜನನೂ ಸಹಿತ ಭಾಳ ತೃಪ್ತಿ ಪಟ್ರು. ಇನ್ನೊಂದು ಈ ರಾಮನ ವಿಷಯ ಬಗ್ಗೆ ಹೇಳಬೇಕಂದ್ರೆ, ನಾವೇನೋ ಉಳ್ಕೊಂಡೇವಿ, ನೋಡ್ತಾ ಇದ್ದೀವಿ. ಮುಂದಿನ ನಮ್ಮ ಪೀಳಿಗೆ ಒಳಗೆ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಟಂಗೆ ನಾವು ಈಗ 500 ವರ್ಷದಿಂದ ಆಗೈತಿ Ram Mandir. ನಮ್ಗೆ 500 ವರ್ಷ ಎಷ್ಟಂತ ನಮ್ಗೆ ಗೊತ್ತಿಲ್ಲ. ನಾವೀಗ ಭಾಳ ಅಂದ್ರೆ 50-60 ವರ್ಷ ಇರ್ಬೋದು, ಹಿಂದಿಂದ ಏನೈತೆ ಗೊತ್ತಿಲ್ಲ. ಈ ಲಾಕ್ಡೌನ್ ಅಂತ ದೊಡ್ಡ ಬಿಮಾರಿ ಒಳಗೆ ಎಷ್ಟೋ ಜನ ನಾನು ಅಂತ ಕರೋಡಪತಿ ಮಂದಿ ಆಯ್ತು, ಬಿಕಾರಿ ಮಂದಿ ಆತು ತೀರ್ಕೊಂಡ್ರು. ಆದ್ರೆ ಅವರೆಲ್ಲ ಪಾಪ ಗೀಡಿ ಮಾಡ್ಯಾರ ಅಂತೇಳಿ ತಿಳ್ಕೊಂತೇನೆ ನನ್ನ ಅಭಿಪ್ರಾಯ ಪ್ರಕಾರ. ಅಂದ್ರೆ ಈ ರಾಮನ್ ನೋಡೋ ಸಲುವಾಗಿ ನಾವೆಲ್ಲ ಉಳ್ಕೊಂಡಿವಿ ಅಂದ್ರೆ ನಮ್ಗೆ ದೊಡ್ಡ ಪುಣ್ಯ ಅಂತೇಳಿ ನಾನು ಬಯಸ್ತೇನೆ. ಈಗ ತಿರುಪತಿಗೆ ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ. ಇದರ ಇಂಥ ಮೂರ್ತಿ ಇಂಥ ಒಂದು ಅನುಗ್ರಹ ಯಾರಿಗೂ ಆಗಿಲ್ಲ. ಈಗ ಇನ್ಮೇಲೆ ಎಲ್ರಿಗೂ ಒಂದು ರಾಮರಾಜ್ಯ ಆಕ್ಕೈತೆ ಅನ್ನುವಂಥ ನನ್ನ ಭಾವನೆ. ಇಷ್ಟು ವೇಟ್ ಮಾಡಿದ ನಾವೆಲ್ಲ, ಅವ ಇಷ್ಟು ಇಲ್ಲಿ ಬರಾಕ ಇಷ್ಟು ವೇಟ್ ಮಾಡ್ಯಾನ ಅಂತ ನಾವು ಇನ್ನೂ ಎಷ್ಟು ಥರ ನೋಡ್ತೇವೆ. ನಮ್ಮ ಮೊಮ್ಮಕ್ಕಳು ಮರಿಮಕ್ಕಳೆಲ್ಲ ನೋಡಿ ಅವರು ತೃಪ್ತಿ ಪಡಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೇದಾಗಲಿ. ನಾವು ಲೋಕ ಕಲ್ಯಾಣಾರ್ಥವಾಗಿ ಹೋಮ ಮಾಡಿಸಿದ್ವಿ, ಮುಂದೂ ಸಹಿತ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಭಾವನೆ. ಓಪನಿಂಗ್ನು ಅವ್ರ ಹತ್ರ ಆಗೈತಿ, ನರೇಂದ್ರ ಮೋದಿ ಅವ್ರ ಹತ್ರ ಓಪನಿಂಗ್ನು ಅದಕ್ಕೆ ಬೇಕಾಗುವಂಥದ್ದು ಶಂಕುಸ್ಥಾಪನೆ ಅವ್ರ ಹತ್ರ ಆಗೈತಿ, ಇದೂ ಆಗೈತಿ. ಇನ್ನೊಂದು ನೋಡ್ರಿ ನೀವು, 73 ವರ್ಷದ ಈ ಒಂದು ಪ್ರಧಾನಿ ಅಂತ 11 ದಿನ ಉಪವಾಸ ಇದ್ದ ಅಂತ ತಣ್ಣೀರೊಳಗೆ ರಾಮೇಶ್ವರ ಅಲ್ಲಿ ಎಲ್ಲ ಕಡೆನೂ ಸುತ್ತರ್ದು ಹೋಗಿ ಸ್ನಾನ ಗೀನ ಮಾಡಿ ತಣ್ಣೀರು ಸ್ನಾನ ಮಾಡಿ ಹೋಗಿ ಅಲ್ಲಿ ಉಪವಾಸ ಮಾಡ್ಯಾನ ಅಂದ್ರೆ ಎಂಥ ಗ್ರೇಟ್. ಇಂಥ ಪ್ರಧಾನಿ ನಮ್ಗೆ ಸಿಗ್ತಾನಂದ್ರೆ ನಮ್ಮ ಪುಣ್ಯ ಅಂತ ತಿಳ್ಕೊಂತೇನೆ ನಾನು. ಮುಂದೆ ಇವ್ರು ಹಿಂದಿನವರು ಎಷ್ಟು ಮಂದಿ ಪ್ರಧಾನಿ ಆಗಿರ್ಬೋದು, ಅವ್ರು ಚಲೋ ಕೆಲಸ ಮಾಡಿರ್ಬೋದು, ಇಂಥ ಕೆಲಸ ಯಾರೂ ಮಾಡಿಲ್ಲ, ಮುಂದೂ ಮಾಡೋದಿಲ್ಲ ಯಾರು.
ಭಾರತ ಮೊಟ್ಟ ಮೊದಲ ಪ್ರಧಾನಿ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ ದೇವಸ್ಥಾನದ ಉದ್ಘಾಟನೆ.
ದೇವಸ್ಥಾನದಾಗ ಹೋಗಿ ಅಷ್ಟು ಪೂರಾ ಇನ್ನೂ ಓಪನಿಂಗ್ ಆಗಿಲ್ಲ, ಇವ್ರು ಹೋಗಿ ಶ್ರೇಷ್ಠಾಂಗ ನಮಸ್ಕಾರ ಹಾಕಿ ಎಲ್ರಿಗೂ ಒಂದು ಅಚ್ಚುಮೆಚ್ಚು ಮಾಡ್ಯಾರಂದ್ರೆ ಈ ಪ್ರಧಾನಿ ಒಂದು ತುಂಬ ಗ್ರೇಟ್ ಅಂತ ನನ್ನ ಭಾವನೆ. ತಿಂಗಳಗಟ್ಟಲೆ ಉಪವಾಸ ಮಾಡಿದವ್ರು ಅದಾರ, ವರ್ಷಗಟ್ಟಲೆ ಉಪವಾಸ ಮಾಡಿದವ್ರು ಅದಾರ. ಅದು ಬರೀ ಹವಾಲಿಂದ ಮನುಷ್ಯ ಬದುಕ್ಬೋದು, ಗಾಳಿ ಹವಾ ಇದ್ರಲಿಂದ ಬಂದಕ್ಕೆ ಬದುಕ್ಬೋದು.
ನೀರು
ಈ 11 ದಿನ ಉಪವಾಸ ಮಾಡಿ ಮಾಡ್ಯಾರ ಅನ್ನೋದಕ್ಕೆ ಅವ್ರಿಗೆ ತಪ್ಪದ, ಅವ್ರು ಹೇಳೋದು ತಪ್ಪು. ವೀರಪ್ಪ ಮೊಯ್ಲಿ ಅವ್ರು ಹೇಳಿದ್ರಲ್ಲ, ಇಲ್ಲ ಇಲ್ಲ ಹಾಗೆಲ್ಲ ಯಾರೂ ಆಗಲಿ ಹಂಗೆ ಜನರ ಭಾವನೆ ಧಕ್ಕೆ ಹಂಗೆ ಮಾಡಬಾರ್ದು.
ಮನೋಭಾವನೆಗಳಿಗೆ ಧಕ್ಕೆ
ಇಂಥ ಒಳ್ಳೆ ಪ್ರಧಾನಿ ಇಂಥ ಒಳ್ಳೆ ಕಾರ್ಯ ಮಾಡಕತ್ತಾರ ಅಂದಮೇಲೆ ಯಾರೂ ಹಂಗೆ ಟೀಕೆ ಟಿಪ್ಪಣಿ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಏನೂ ಬೇಕಾಗಿಲ್ಲ ಎಲ್ರಿಗೂ, ಬರೀ ಅವನ ರಾಮನ ಅನುಗ್ರಹ ಆದ್ರೆ ಸಾಕು, ನಾವು ಕರೋಡ್ಪತಿ ಆಗಿಬಿಡ್ತೀವಿ. ಎಲ್ಲ ಎಂಥ ಇದ್ದವರು ಸಹಿತ ನಾವು ಆಗ್ಬಿಟ್ಟು ದುಡಿಯೋಕೆ ಶಕ್ತಿ ಕೊಡ್ತಾನಲ್ಲ ಸಾಕು, ತಾನ ಬರ್ತೈತಿ ದುಡ್ಡು ತಾನಾಗ್ಲೇನೆ. ಅರೇ ಅದು ದೇಣಿಗೆಗೇನು ಇದನ್ನೇ ಇಲ್ಲ, ಅದು ಅಲ್ಲೆಲ್ಲ ಕ್ವಿಂಟಲ್ ಗಟ್ಟಲೆ ರೊಕ್ಕ ಹರಿದು ಬರ್ತೈತಿ, <laughs> ಅದು ಮಾತ್ರ ಗ್ಯಾರಂಟಿ. ಓಣಿ ಓಣಿ ಗಲ್ಲಿ ಗಲ್ಲಿ ಒಳಗೆ, ಸಣ್ಣ ಸಣ್ಣ ಹಳ್ಳಿ ಒಳಗೆ, ಸಣ್ಣ ಸಣ್ಣ ಗಲ್ಲಿ ಒಳಗೂ ಸಹಿತ ಮಾಡ್ಯಾರ. ಅದೆಲ್ಲರೂ ಭಾವೈಕ್ಯತೆ ಹಬ್ಬ ಅಂತೇಳಿ ಆಚರಿಸ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. ಕೆಲವು ಮಂದಿ ಯಾರು ಅದ್ರ ಬಗ್ಗೆ ವಿರೋಧ ಮಾಡಿರ್ಬೋದು, ಇಲ್ಲ ಅಂತ ಹೇಳಕತ್ತಿಲ್ಲ ನಾನು. ಅದು ನನ್ನ ಅಭಿಪ್ರಾಯ ಪ್ರಕಾರ ನೋಡಿದ್ರೆ ಒಳ್ಳೇದು, ಎಲ್ರಿಗೂ ಈಗೂ ಒಳ್ಳೇದಾಗೈತಿ, ಮುಂದೆ ರಾಮರಾಜ್ಯ ಒಳ್ಳೇದಾಕೈತೆ ಅಂತ ನಾನು ಅನಿಸ್ತೈತಿ. ನಮ್ಮ ಅಭಿಪ್ರಾಯ ಪ್ರಕಾರ ಇವರ 100% ಹಾಕಾರ ಅಂತ ನನ್ನ ಅಭಿಪ್ರಾಯ, ಗ್ಯಾರಂಟಿ. ಇವರ ಹಾಕಾರ ಅಂತ ಗ್ಯಾರಂಟಿ, ನರೇಂದ್ರ ಮೋದಿ ಸರ್ ಹಾಕಾರ ಅಂತ ಗ್ಯಾರಂಟಿ.
ಯಾಕೆ ಆಗ್ಬೇಕು
ಇಲ್ಲ, ಅವ್ರು ಆಗೋದ್ರಿಂದ ಇನ್ನೂ ಒಳ್ಳೆ ಕೆಲಸ ಆಗ್ತಾವೆ. ಈಗೇನು Ram Mandir ಅಂತ ಮಾಡ್ಯಾರ, ಎಂಥ ರಾಮರಾಜ್ಯ ಬರೀ ಅಯೋಧ್ಯೆ ಒಳಗೆ ಅಷ್ಟಲ್ಲ, ಎಲ್ಲ ಒಂದೊಂದು ಊರೊಳಗೆ ಅಮ್ಮ ಅಯೋಧ್ಯೆ ಆಗಿಬಿಟ್ರೆ ಎಲ್ಲ ಶಾಂತಿ ಸಮಾಧಾನ ಎಲ್ರಿಗೂ ಬರ್ತೈತಿ. ಎಂಥ ಶ್ರದ್ಧಾ ಭಕ್ತಿಯಿಂದ ಇಷ್ಟು ಮಾಡ್ಯಾರಲ್ಲ, ಎಲ್ರಿಗೂ ಒಳ್ಳೇದಾಕೈತಿ.
ಈಗ BJP ಅವರಿಗೆ Ram Mandir ಮುಗೀತು, ಈಗ ಕಾಶಿ ಮಥುರಾ ಅಂತ ಹೇಳ್ತಾರೆ ಸರ್.
ಹಾಂ,
ಕಾಶಿ ಮಥುರಾ ತಗೊಳ್ತೀರಿ ನೀವು?
ಅದು ಮುಂದಿನ ಪೀಳಿಗೆ ಬಗ್ಗೆ ನಾ ಏನು ಹೇಳಂಗಿಲ್ಲ, ಈಗ ಆಗಿದ್ರ ಬಗ್ಗೆ ಮಾತ್ರ ಒಳ್ಳೇದಂತ ಹೇಳ್ತೇನೆ ಅಷ್ಟೇ.
ಸರ್, 500 ವರ್ಷಗಳ ಕಾಲ ಏನ್ ರಾಮ ಜನ್ಮಭೂಮಿ ಒಳಗೆ ರಾಮಲ್ಲ ಬರ್ಬೇಕಂತ ಕಾಯ್ತಾ ಇದ್ದ. ಈಗ ಜನವರಿ 22ಕ್ಕೆ ರಾಮ ಜನ್ಮಭೂಮಿ ಪ್ರತಿಷ್ಠಾಪನೆ ಆಗಿದೆ. ಅದಕ್ಕೆ ನಿಮ್ಮ ಮನಸ್ಸಿಗೆ ಹೇಳಿ.
ಇದು ನಾವು ಹೇಳ್ದಂಗೆ 500 ವರ್ಷ ಅಂತ ಹೇಳ್ತೀವಿ, ಬಟ್ ಇದು ಸಾವಿರಾರು ವರ್ಷಗಳಿಂದ ನಡೆದು ಬಂದಂತಹ ಇದು ಯುದ್ಧ. ಈ ಯುದ್ಧದಲ್ಲಿ ಸಾವಿರಾರು ಜನ ಕೂಡ ತಮ್ಮ ಪ್ರಾಣವನ್ನು, ಲಕ್ಷಾಂತರ ಜನ ತಮ್ಮ ಪ್ರಾಣವನ್ನು ತೆಗ್ತಿದ್ದಾರೆ. ಈಗ ಬಂದಿರೋದು ಯಾವಾಗ ಈ 92 ನಂತರ ಢಾಚಾ ಮುಗೀತು, ಅವಾಗ ಸಾಕಷ್ಟು ಜನ ಕೂಡ ನಮ್ಮ ಇಲ್ಲಿ ಹುಬ್ಬಳ್ಳಿಯಲ್ಲಿ ಗೋಲಿಬಾರದಲ್ಲಿ ಕೆಲವೊಂದು ಜನ ತೀರ್ಕೊಂಡಿದ್ದಾರೆ. ಈ ಥರ ಎಲ್ಲ ಕಡೆ ಹೋದಲ್ಲಿ ಎಲ್ಲ ಏನಂದ್ರೆ ರಾಮನ ಆಸ್ಥಾನಕ್ಕೆ ತರಬೇಕಂತೇಳಿ ನಮಗೇನಾದ್ರು ಖುಷಿ ಇತ್ತು, ಅದೀಗ ಸಾರ್ಥಕ ಆದಂತಾಗಿದೆ. ಬಹಳ ಖುಷಿಯ ಸಂಗತಿ ಇದೆ. ಎಲ್ಲರೂ ಕೂಡ ಇವತ್ತಿನಲ್ಲಿ ರಾಮಮಯ ಆಗಿದೆ. ರಾಮನ ಹೆಸರಿನಲ್ಲಿ ನಾವೆಲ್ಲ ಭಾವುಕರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, 1990ನೇ ಇಸ್ವಿಯೊಳಗೆ ರಾಮರಥ ಯಾತ್ರೆ ತೆಗೆದ್ರು ಎಲ್.ಕೆ. ಅಡ್ವಾಣಿಯವರು. ಸಾರಥಿಯಾಗಿ ನರೇಂದ್ರ ಮೋದಿ ಅವತ್ತು ಇದ್ರು. ಈಗ ಪ್ರಧಾನಿಯಾಗಿ ಅವರೇ ತಮ್ಮ ಹಸ್ತಗಳಿಂದಲೇ ರಾಮಲಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೇನು ಹೇಳ್ತೀರಿ ಸರ್?
ನಾವು ಒಂದು ಭಾಷಣ ಅವ್ರದ್ದು ಕೇಳ್ಬೋದು, ಅವರು ಒಂದು ಭಾಷಣ ಮಾಡ್ಬೇಕಾದ್ರೆ ದಗ್ದಗಿತರಾಗ್ತಾರೆ. ಕಾರಣ ಅಂತ ಹೇಳಿದ್ರೆ ಅಲ್ಲಿ 56 ಕರಸೇವಕರು ತೀರ್ಕೊಂಡಿರ್ತಾರೆ. ಅಂದ್ರೆ ಅವ್ರಿಗೆ ರಾಮ ಮಂದಿರದ ಬಗ್ಗೆ ಅಷ್ಟು ಲಗಾವ್ ಇತ್ತು, ಅವ್ರಿಗೆ ಅಟ್ಯಾಚ್ಮೆಂಟ್ ಇತ್ತು. ಸೊ ಅವರು ಆ ಹೋರಾಟದ ಸಾರಥ್ಯನ ಈಗ ವಹಿಸಿದ್ರು. ಈಗ ರಾಮ ಮಂದಿರದ ಉದ್ಘಾಟನೆಯ ಸಾರಥ್ಯವನ್ನು ಕೂಡ ಅವರೇ ವಹಿಸಿದ್ದಾರೆ. ಅದಕ್ಕೋಸ್ಕರ ನಮಗೂ ಅನಿಸುತ್ತೆ ಆ ಮನುಷ್ಯ ಅದಕ್ಕೆ ಲಾಯಕ್ಕಿದ್ದಾನೆ ಅಂತ ಅನ್ಕೊಂಡು ಅವ್ರಿಗೆ ಅಲ್ಲಿ ತಂದಿದ್ದಾರೆ ಅಂತ ನಮಗೂ ಅನಿಸ್ತದೆ. ಈ ವಿಷಯದ ಕೂಡ ಖುಷಿ ಆಗ್ತದೆ. ಈಗ ಸಹಜವಾಗಿ 75 ವರ್ಷಗಳ ಹಿಂದೆ ಅವರು ಯಾರ್ಯಾರು ನಮ್ಮ ವಿರೋಧಿಗಳಿಗೆ ಮಾತಾಡ್ತಾ ಇದ್ದಾರೋ ಅವರು ಕೂಡ ರಾಜಭಾರ ಮಾಡಿದ್ದಾರೆ. ಅಲ್ಲೇನೇನು ಡೆವಲಪ್ಮೆಂಟ್ಸ್ ಆಗಿದ್ದಾವೋ, ಕಳೆದ 10 ವರ್ಷಗಳ ನಂತರ ಏನೇನು ಡೆವಲಪ್ಮೆಂಟ್ಸ್ ಆಗಿದಾರೋ, ರೋಡ್ಗಳಿರ್ಬೋದು, IMAಗಳಿರ್ಬೋದು, 4ಗಳ IMA ಇದ್ದಿದ್ದು 40 IMಗಳಾಗಿದ್ದಾವೆ.
ದಿವಸಕ್ಕೆ 35 ಕಿಲೋಮೀಟರ್ ರಸ್ತೆಗಳಾಗ್ತಾ ಇದಾವೆ. ಈ ಥರದ ನೀವು ಹೇಳ್ತಾ ಹೋದ್ರೆ ಸಾವಿರಾರು ಹೇಳ್ಬೋದು. ಇಲ್ಲಿ ಉದ್ಘಾಟನೆ ಇದು ಕೆಲಸಗಳು ಕೂಡ ಆಗ್ತಾ ಇದೆ, ಧಾರ್ಮಿಕತೆ ಭಾವನೆಯನ್ನು ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಯಾವಾಗ ಆದರ್ಶ ಪುರುಷ ರಾಮ ಇರ್ತಾನೋ ಅವಾಗ ಇವೆಲ್ಲ ಆಗೇ ಆಗ್ತಾವೆ. ಹಾಗೆಲ್ಲ ಆಗ್ಬೇಕಂತ ಹೇಳಿದ್ರೆ ಇವೆಲ್ಲ ಕೆಲಸ ಆದಾಗ ಮಾತ್ರ ಆಗ್ತದೆ. ಸುಮ್ಮನೆ ವಿರೋಧಿಗಳು ಹೇಳ್ತಾರೆ ಅನ್ನೋದ್ರಿಗೋಸ್ಕರ ನಾವು ಲಕ್ಷಣ ಕೊಡದೇ ನಮ್ಮ ಕೆಲಸದಲ್ಲಿ ನಾವೆಷ್ಟು ಕಾನ್ಸಂಟ್ರೇಟ್ ಮಾಡೋದು ಒಳ್ಳೆಯದು ಅಂತ ಅನ್ಸುತ್ತೆ. ಯಾಕಂದ್ರೆ ರಾಮರಾಜ್ಯದ ಅರ್ಥ ಏನಂತ ಹೇಳಿದ್ರೆ ಯಾರೂ ಮನೆಗೆ ಬಾಗ್ಲ ಹಾಕ್ತಿರ್ಲಿಲ್ಲ, ಯಾರೂ ಸುಳ್ಳು ಹೇಳ್ತಾ ಇರಲಿಲ್ಲ, ಯಾರೂ ಒಬ್ಬರ ಮೇಲೆ ಒಬ್ಬರು ಅಪಾದನೆ ಮಾಡ್ತಿರಲಿಲ್ಲ. ರಾಜಕಾರಣ ಇಷ್ಟು, ರಾಮ ಕೂಡ ಒಬ್ಬ ರಾಜಕಾರಣಿ, ಯಾಕಂದ್ರೆ ರಾಜ ಆಗಿದ್ದ, ಅವನು ರಾಜಕಾರಣ ಇಷ್ಟು ಸ್ವಚ್ಛಂದವಾಗಿ ಮಾಡಿದನ ಅಂತನ ಈ ರಾಮರಾಜ್ಯದ ಕಲ್ಪನೆ ಇದೆ. ಅವರು 60 ವರ್ಷ ಏನೋ ಮಾಡಿದ್ರು ಅಥವಾ ಈ ಮುಂದೆ ಇವತ್ತಿನವರೆಗೂ ರಾಜಕಾರಣ ಏನಾಗ್ತಾ ಇದೆಯೋ ಆ ಥರ ಆಗ್ತಾ ಇದೆಯೋ ಅಂತ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ನಮ್ಗೆ ಅರ್ಥ ಆಗ್ಬಿಡ್ತದೆ ಯಾಕೆ ರಾಮ ರಾಮ ಇದ್ದಾನೆ ಅಂತ ಅನ್ಕೊಂಡು.
ಅವ್ರು ಬೇಕಾದ ಹೇಳ್ಬೋದು, ಅದು ಮಾಡಿದ್ದು ಖರೆ. ಇದು ನಮ್ಗೆ ಗೊತ್ತೈತಿ ರೀ, ನಾವು ಜೈನ್ ಮಂದಿ ಒಂದು ತಿಂಗಳು ಮಾಡ್ತೀವಿ ರೀ, ನಮ್ಗೆ ಗೊತ್ತೈತಿ, ಬರೀ ನೀರು ಮೇಲೆ ಮಾಡ್ತೀವಿ. ಅವ್ರು ಮಾಡಿದ್ದು ಖರೆ. ಅದು ಅಪೋಸಿಟ್ ಪರ್ಸನ್ ಅಂದ್ರೆ ಹಂಗೆ ಟೀಕಾ ಮಾಡೋದು ಹಂಗೆ, ಅದು ನಾವು ಲಕ್ಷ ಕೊಡಬಾರ್ದು.
ಒಂದು ಟೀಕೆ ಟಿಪ್ಪಣಿ ಜನರ ಭಾವನೆಗಳಿಗೆ, ಜನರ ಭಕ್ತಿಗೆ ಧಕ್ಕೆ ಆಗದಲ್ಲ ಸರ್?
ಹಾಂ, ಅದು ಧಕ್ಕೆ ಆಗ್ತೈತಿ. ಹಿಂಗೆ ಟಿಪ್ಪಣಿ ಮಾಡಿದ್ರೆ ನಮ್ಗೆ ಧಕ್ಕೆ ಆಗ್ತೈತಿ, ಹಿಂದೂ ಮಂದಿ ಧಕ್ಕೆ ಆಗ್ತೈತಿ. ಹಂಗೆ ಮಾಡಬಾರ್ದು, ಹಂಗೆ ಇದು ಮಾಡಿಲ್ಲ ಅದು ಮಾಡಿ ಹೇಳ್ತಾರೆ. ಅಪೋಸಿಷನ್ ಲೀಡರ್ ಅವ್ರು ಹೇಳವ್ರು ಅವ್ರು ಹಂಗೆ ನಾವು ಲಕ್ಷ ಕೊಡಬಾರ್ದು ಅದಕ್ಕೆ. ನಾವು ನಮ್ಮ ಕೆಲಸ ಚಲೋ ಕೆಲಸ, ಮರ್ಯಾದೆ ಕೆಲಸ, ಖರೆ ಕೆಲಸ ಮಾಡ್ಕೊಂತಿರ್ಬೇಕು ಹಿಂಗೆ.
ಸರ್, ಮೊದಲ ಬಾರಿಗೆ ಬಾಲರಾಮನ ಮೂರ್ತಿಯನ್ನು ನೋಡಿದಾಗ ನಿಮ್ಗೆ ಏನ್ ಅನ್ಸ್ತಾರೆ? ನಿಮ್ಗೆ ಯಾವ ತರ ಭಾವನೆಗಳು?
ಸರ್ ಭಾವನೆ ಹಿಂಗೆ ಆತು, ಕಣ್ಣಾಗ ನೀರು ಬಂತು ಸರ್. ನಕ್ಕೊಂತೇನೋ ಐತಲ್ಲ ಮೂರ್ತಿ ನೋಡ್ಕೊಂಡು ಭಾಳ ಇದು ಆತು. ನಮ್ಮದು ಒಂದೇ ಇದು ಇತ್ತು ರೀ, ಇನ್ನೂ ಮಟ್ಟ ನಾವು ನೋಡಿಲ್ಲ, ಮುಂದೆ ಅಂತ ನೋಡೋದಿಲ್ಲ. ಇದು ನಮ್ಮ ಭಾವನೆ ಐತಿ, ಗ್ಯಾರಂಟಿ ಐತಿ ಅದು. ಇನ್ನೂ ಮಟ್ಟ ಇಂಥ ಪ್ರೋಗ್ರಾಮ್ ನೋಡಿಲ್ಲ, ಇಂಥ ಪ್ರೋಗ್ರಾಮ್ ನೋಡಿಲ್ಲ, ಇಂಥ ಮೂರ್ತಿ ನೋಡಿಲ್ಲ, ಇಂಥ ಭಾವನೆ ನೋಡಿಲ್ಲ, ಮೋದಿದು ಕಾರ್ಯಕ್ರಮ ನೋಡಿಲ್ಲ. ಭಾಳ ದೊಡ್ಡ ಕಾರ್ಯಕ್ರಮ ರೀ, ಆಲ್ ಇಂಡಿಯಾ ಆಗೈತಿ ಎಲ್ಲ. ಎಲ್ಲೇ ಮಾಡಿಲ್ಲ ಅವ್ರು ದುರ್ಭಾಗ್ಯ ರೀ, ಅದು ಏನು ಮಾಡಕ್ಕೆ ಬರ್ದಿಲ್ಲ. ಇದು ಸೌಭಾಗ್ಯ ಎಲ್ಲಾರ್ದು.
ಮೊನ್ನೆ 22ನೇ ತಾರೀಕಿಗೆ ಮೋದಿಯವರು ಒಂದೇನು ಪ್ರತಿಷ್ಠಾಪನಾ ಮಾಡಿದರು ರಾಮರಾಜ್ಯ ಮಾಡ್ಬೇಕನ್ನೋದನ್ನು, ಇದನ್ನು ಕಾರ್ಯರೂಪಕ್ಕೆ ತಂದಿದ್ದಾರಲ್ಲ, ಇದು ಪ್ರತಿ ವರ್ಷವೂ ನಡಿಬೇಕು. ಆಮೇಲೆ ಹಿಂದೂ ಸಮಾಜದ ಜನಗಳು ಏನಿದಾರಲ್ಲ, ಬದಲಾವಣೆ ಆಗಲೇಬೇಕು. ಬದಲಾವಣೆ ಆಗದೇ ಇದ್ದರೆ ಯಾವುದೇ ಕಾರಣಕ್ಕೂ ರಾಮರಾಜ್ಯ ಆಗಲಿಕ್ಕೆ ಸಾಧ್ಯನೇ ಇಲ್ಲ. 10-11 ವರ್ಷದಿಂದ ನಮ್ಮ ಮೋದಿಯವರು ಪ್ರಧಾನಿ ಆದಿಂದ ಏನೆಲ್ಲ ಮಾಡಿದಾರೆ ಅನ್ನೋದು ಎಲ್ಲ ಜನಾಂಗದವ್ರಿಗೂ ಗೊತ್ತು. ಒಂದು ಜನಾಂಗದವ್ರಿಗೆ ಬಿಟ್ಟು ಎಲ್ಲರಿಗೂ ಗೊತ್ತು. ಆ ಜನಾಂಗದವರು ಇಲ್ಲ ಸಲ್ಲದಗಳನ್ನು ಆಪಾದನೆ ಮಾಡ್ಕೊತಾನೆ, ಇಲ್ಲ ಸಲ್ಲದಗಳನ್ನು ಪಬ್ಲಿಕ್ಕಿಗೆ ಆಶಾಭಾವನೆ ತೋರಿಸ್ಕೊಂತ ಇಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ರಾಜಕಾರಣಿ ಮಾಡ್ತಾ ಇದ್ದಾರೆ. ಆ ರಾಜಕಾರಣಿ ಒಳಗೆ ಏನಿದೆ ಅಂದರೆ ಕೆಲವೊಂದು ಜನ ಅದಕ್ಕೆ ಹೋಟ್ ಕೊಟ್ಟು ಅವರನ್ನು ಮೇಲ್ ತರ್ತಾರೆ. ಬಟ್ ಈಗ ಅದರ ಅನುಭವನೂ ಅನುಭವಿಸ್ತಾ ಇದ್ದಾರೆ ಅವರು. ಏನು ಆಗಿದೆ ಅನ್ನೋದನ್ನು, ಏನು ಆಶೆ ಒಂದು ಆಶ್ವಾಸನೆ ಕೊಟ್ಟಿದ್ರು, ಅದ್ರ ಏನು ರಿಪ್ಲೈ ಐತೆ ಅನ್ನೋದು ಅದನ್ನು ನೋಡ್ತಾ ಇದ್ದಾರೆ. ಈಗಂತಾರೆ ಅವರು, ನಾವು ಯಾಕಾದರೂ ಅವ್ರಿಗೆ ಓಟ್ ಕೊಟ್ಟು ಯಾಕೆ ಕೊಟ್ಟು ಯಾಕಿಲ್ಲ ಅಂತೇಳಿ ಆ ಒಂದು ಉದ್ದೇಶ ಏನೈತಲ್ಲ, ಇಡೀ ನಮ್ಮ ಭಾರತ ಜನ ಎಲ್ಲ ಏನೈತಲ್ಲ, ಇಲ್ಲಿ ನಮ್ಮ ಕರ್ನಾಟಕದ ಆದಂಥ ಸ್ಥಿತಿ ಬೇರೆ ನಾವು ಯಾವ ರಾಜ್ಯದಾಗೂ ಆಗಬಾರ್ದಂದ್ರೆ ಯಾವುದೇ ಆಮಿಷಕ್ಕೂ ಒಳಗಾಗದೆ ತಮ್ಮ ನಿಶ್ಚಳವಾದ ಒಂದು ಹೋಟನ್ನು, ಅದು ಎಷ್ಟು ಕೋಟಿ ಕೊಟ್ಟರು ಸಿಗುವುದಿಲ್ಲ ಅದು ಹೋಟು. ಆ ಒಂದು ಹೋಟನ್ನು ಏನೈತಲ್ಲ ಬಹಳ ವಿಚಾರ ಮಾಡಿ ಮಾಡಿದ್ದ ಆದರೆ ನಮ್ಮ ಭಾರತ ದೇಶ ಈ 2 ಅಥವಾ 3ನೇ ಸ್ಥಾನದಲ್ಲಿ ಇರುವುದನ್ನು ಮೊದಲನೇ ಸ್ಥಾನಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹೋಗ್ತದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಮೇನ್ ಆಗಿರೋದೇನ್ರಿ ಅಂದ್ರೆ ಇದ್ರೊಳಗೆ 70 ವರ್ಷದಿಂದ Congress ದವರು ಆಡಳಿತ ಮಾಡ್ತಾ ಇದ್ರು. ಒಂದು ಅದು ದುರುಪಯೋಗ ಆಯಿತು, Congress ದವ್ರು ತೊಗೊಂಡ್ರು ಒಂದೇದ್ದು. ಎಲ್ಲ ಕಡೆಗೂ ಏನಿದೆ ಅಲ್ಲ, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಕೂಡ ಆಗಲಿಲ್ಲ. ಆ ಟೈಮ್ನಾಗ ಏನು ಒಂದು ಬಾಬ್ರಿ ಮಸೀದಿ ಒಂದು ಇದನ್ನ ಆಯ್ತಲ್ಲ, ಆ ಟೈಮ್ನಾಗ ಒಂದು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಆದರೂ ಹೇಳಲೇಬೇಕು. ಒಂದು ಹಿಂದೂ ತತ್ವ ಮನಸ್ಸಿನಲ್ಲಿ ರಕ್ತವನ್ನು ಹರಿಯುವಂಥ ವ್ಯಕ್ತಿ ಅದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಇಷ್ಟೆಲ್ಲ ಆತನ್ನುವಂಥದ್ದು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕಂದ್ರೆ ಆ ಟೈಮ್ನಾಗ ಎಷ್ಟೋ ಬಂದೋಬಸ್ತಿದ್ರು ಕೂಡ ಕರಸೇವಕರು ಮೇಲೆ ಎತ್ತಿ ಇದನ್ನು ಮಾಡಿದ್ರು. ಅದನ್ನ ಮಾಡಿರೋದ್ರಿಂದನೇ ಇವತ್ತು ನಾವು ಇದನ್ನ ಕಾಣ್ತಾ ಇದ್ದೀವಿ. ಆಮೇಲೆ ಮುಂದಾದ್ರೂ ಇನ್ನೂ ಒಂದು 5 ವರ್ಷ ನಮ್ಮ ಮೋದಿಯವರು ಬಂದಿದ್ದ ಖರೆ ಆದ್ರೆ, ಅಂದ್ರೆ ಅವರೇ ಪ್ರಧಾನಿಯಾಗಿ ಮುಂದುವರೆದಿದ್ದ ಖರೆ ಆದ್ರೆ ನಮ್ಮ ಭಾರತ ದೇಶ ನಾವು ನೋಡ್ಲಿಕ್ಕೆ ಖುಷಿ ಪಡ್ತೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲಾನು ಒಂದು ಖುಷಿ ಬರ್ತದ. ಅವ್ರು 2 ಕಡೆ ಇದ್ದಾರಲ್ಲ, ಒಂದ್ ಕಡೆ ಇಲ್ಲ. ಅವ್ರು ಈಗಾದ್ರೂ ಏನಂತಾರ, ಅವರು ಏನಂದ್ರು ಮೊನ್ನೆ, ಏ ಇಲ್ಲ ನಾವು ಅಲ್ಲಿ ನಾವು ರಾಮರಾಜ್ಯಕ್ಕೆ ನೀವು ಇದಕ್ಕೆ ಅಯೋಧ್ಯಕ್ಕೆ ನಾವು ಹೋಗುದಿಲ್ಲ, ಅವ್ರು ಹೋಗ್ಲಿ ಬಿಡ್ರಿ. 2 ದಿವಸದ ಹಿಂದಿನ ಸ್ಟೇಟ್ಮೆಂಟ್ ಏನಂದ್ರೆ, ಮೊಯ್ಲಿಯವರು 11 ದಿವಸ ಉಪವಾಸ ಮಾಡಿದ್ರೆ ಸತ್ತ ಹೋಗ್ತಾರೆ ಡಾಕ್ಟರ್ ಹೇಳ್ತಾರಂತಾರೆ. ಯಾವ ವ್ಯಕ್ತಿ ನಿಶ್ಚಳವಾಗಿ ಮನಸ್ಸು ಸ್ವಚ್ಛ ಇಟ್ಕೊಂಡು ಇವತ್ತಿನ ದಿವಸ ನೀವು ಯಾವುದೇ ಕಾರ್ಯ ಮಾಡ್ರಿ, ನೀವು ತಾವು ಏನೇ ಒಂದು ಮನಸ್ಸು ದೇವರಾಯ್ತು ಇದನ್ನಾಯ್ತು ಇಟ್ಕೊಂಡು ನೀವು ಮಾಡಿದ್ದ ಖರೆ ಆದ್ರೆ ಯಾವ ವ್ಯಕ್ತಿಗೆ ಯಾವುದೂ ಏನೂ ಬೇಕಾಗಿಲ್ಲ. ಬೇಕಾದ್ರೆ ಅದನ್ನೊಂದು ಪ್ರಯೋಗ ಮಾಡಿ ನೋಡಂತ ಹೇಳ್ಬೇಕಂದೇಳಿ ನನ್ನ ಇಚ್ಛೆ. ಯಾರಿಗೆ? ಮೊಯ್ಲಿಯವರಿಗೆ. ಒಂದು 11 ದಿವಸ ಮಾಡೋದು ಬೇಡ, ತಮ್ಮ ಮನಸ್ಸು ತಮ್ಮದೇ ಆದ ಒಂದು ಸ್ವಂತ ಇದಕ್ಕೆ ಒಂದು 2 ದಿವಸ ಉಪವಾಸ ಮಾಡಿ ಅದ್ರದ್ದು ಯಾವ್ದು ಅವರು ಒಂದು ಬೇಡಿಕೆ ಇಟ್ಟಿರ್ತಾರೆ ಮನಸ್ಸಿನೊಳಗೆ, ಅದನ್ನೊಂದು ಇದಕ್ಕೆ ಏನು ಕಾರ್ಯಭುಕ್ತ ಬರಲಿಲ್ಲ ಅಂದ್ರೆ ಅದಕ್ಕೆ ನಾನು ಅವ್ರಿಗೆ ಇದನ್ನಾಗಿ ದಾಸನಾಗ್ತೇನೆ ನಾ ಮೊಯ್ಲಿಯವ್ರಿಗೆ. ಹೇಳಲಿಕ್ಕೆ ಅಂದ್ರೆ ಶಬ್ದಗಳನ್ನೇ ಇಲ್ಲ. ಯಾಕೆ ಅವ್ರ ಕಣ್ಣು ಈ ವಾಟ್ಸಪ್ನ ನೋಡಿದೀವಿ, ಒಂದು ಸಣ್ಣದ 2 ಸೆಕೆಂಡಿದ್ದು ಮಾತುಗಳನ್ನ ಆಡುವಂತ ಒಂದು ಶಬ್ದವನ್ನು ಅದ ನನ್ನ ಇದ್ರಲ್ಲ ಮೊಬೈಲ್ನಲ್ಲಿ ಅದ. ಆ ತುಟಿಗೂ ಅದಕ್ಕೂ ನೋಡಿದ್ರೆ ಅದಕ್ಕೆ ಶಬ್ದನೇ ಇಲ್ಲ.
ನಮ್ದು ಹುಬ್ಬಳ್ಳಿ ಊರು, ಗಂಡ ಮಠದ ನಾಡ. ನಮ್ದು ಪೂಜಾ ಅಂಗಡಿ ಐತಿ, ಸೌಜಿ ನಾವು, ಗಂಡ ಮಠದ ನಾಡ, ಹುಬ್ಬಳ್ಳಿ. ಸರ, ಇದ್ರ ಸಂಬಂಧ ಭಾಳ ಮಂದಿ ಹೋರಾಟ ಮಾಡ್ಯಾರ, ಭಾಳ ಮಂದಿನೂ ತಮ್ಮ ಇದನ್ನ ಕಳ್ಕೊಂಡ್ರ. ಆದರೂ ಯಾರ ಕೈಲಿ ಆಗಿದ್ದಿಲ್ಲ. ಇದು ಏನೈತಿ, ದೇವ್ರ ಅನುಗ್ರಹ ಆಗೈತಿ, ಇನ್ಮೇಲೆ ಒಳ್ಳೇದಾಕೈತಿ. ಯಾಕಂದರೆ ಇದು ಏನು ಸಣ್ಣ ಪುಟ್ಟ ಕೆಲಸ ಅಲ್ಲಿದೆ. ಯಾಕಂದ್ರೆ ನಾವು ಮೂರ್ತಿ ನೋಡಿದ್ರೆ ಸೇಮ್ ನಮ್ಮ ತಿರುಪತಿ ತಿಮ್ಮಪ್ಪ ಇದ್ದಂಗೆ ಇದು ಮೂರ್ತಿ. ಅದು ಇದು ಸಾಧಾರಣ ಸಾಧಾರಣ ಕೆಲಸ ಅಲ್ಲಿದೆ. ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಸಪೋರ್ಟ್ ಮಾಡ್ಯಾರ. ಅದು ಈ ಸಲ ಭಾಳ ಚಲೋ ಆಗಿದೆ, ಭಾಳ ಎಲ್ಲರಿಗೂ ಭಾಳ ಚಲೋ ಆಗಿದೆ, ಭಾಳ ಖುಷಿ ಇದೆ ಎಲ್ಲರೂ. ಅವತ್ತು ನಾ ಮೂರ್ತಿ ಸ್ಥಾಪನಾ ದಿವಸ ಭಾಳ ಅನ್ನದಾನ ಪ್ರಸಾದ ಇತ್ತು ರೀ. ಅದು ಕೆಲವೊಂದು ಅಂಗಡಿ ಈಗ ಮಾಡಾಕತ್ತಾರ. ಈಗ ಒಳಗಡೆ ಒಂದು ಪ್ರಸಾದ ಅಲ್ಲಿ ಹೊಂಟೇವ್ರಿ ಕರ್ಕೊಂಡು ನಮ್ಮ ಇವ್ರು ಟಿವಿದವ್ರಿಗೆ. ಸರ, ಈಗ ನೋಡ್ರಿ, ನಮ್ಮ 50 ವಯಸ್ಸು, 50 ವಯಸ್ಸು ಒಳಗೆ ಇಂಥ ಮನುಷ್ಯ ನೋಡಿಲ್ಲ ನಾವು. ಯಾಕಂದ್ರೆ ಅವ್ನು ನಿದ್ದೆ ಮಾಡೋದು ಕಮ್ಮಿ, 3 ತಾಸು ಮಕ್ಕೋತಾರೆ ಅವ್ರು. ಅವ್ರ ಬಗ್ಗೆ ಏನು ಹೇಳೋದು ಕಮ್ಮಿನೇ. ಯಾಕಂದ್ರೆ ಅಪೋಸಿಷನ್ ಮಂದಿ ಹೇಳೋರು ಕೆಟ್ಟ ಭಾಳ. ಅವ್ರ ಇದು ಏನು ರಾಮನ ರಾಜಕೀಯ ಮನುಷ್ಯ ಅಲ್ರಿ ಅವ. ರಾಮನ ಮೂರ್ತಿ ಅದೇ ದೇವ್ರ ಸ್ಥಾಪನೆ ಅದ ಏನು ರೀ. ರಾಜಕೀಯ ಮಂದಿ Congress BJP ಅಂದಾರ ಯಾವ್ದು ಒಂದು ಮನುಷ್ಯ ಒಂದು ಏನೋ ಚಲೋ ಕೆಲಸ ಮಾಡೋಣ ಹಾಕಿದ್ದು, ಎಲ್ಲ ಒಳ್ಳೆ ಹಾಕಿದ್ದು. ಅವ್ರಿಗೆ ಹೆಸರು ಕೆಡ್ಸಾಕತ್ತಾರ, 11 ದಿನ ಉಪವಾಸ ಮಾಡಿಲ್ಲ ಅಂತೇಳಿ ಮಾಡ್ಯಾರಿ ಮಾಡಿ. ಯಾಕಂದ್ರೆ ಎಳ್ಳು ಮ್ಯಾಗ ನಿಂತ ಅಂದ್ರೆ ಮತ್ತು ಮನುಷ್ಯ ಅವನು ನಮ್ಮನು ದೇವ್ರ ಸ್ವರೂಪ ಅಂತನ ಸರ. ಈಗ ಭಾಳ ಮಂದಿ ಗೊತ್ತಾಗ್ಬಿಟ್ಟೈತಿ. ಯಾಕಂದರೆ ಈಗೆಲ್ಲ ನಾಲೆಜ್ ಕಂಪ್ಯೂಟರ್ ಸೈನ್ಸ್ ಏನೈತಲ್ಲ ಭಾಳ ಮುಂದೆ ಹೋಗ್ಬಿಟ್ಟೈತಿ. ಹಂಗಾಗಿ ಅವರು ಸಾಲಿ ಕಲ್ತ್ರ ಮನುಷ್ಯನೂ ಗೊತ್ತಾಗ್ಬಿಟ್ಟೈತಿ ಯಾರು ಏನು ಮುಂದೆ ಹಾಕೈತೆ ಅಂತೇಳಿ. ನಮ್ಮ ನಮ್ಮ ಕೈಲಿ ಚಲೋ ಕೆಲಸ ಮಾಡೋನು ಆಗುತ್ತೆ, ಎಲ್ಲ ಒಳ್ಳೇದಕ್ಕೆ, ಎಲ್ಲ ಒಳ್ಳೇದಾಗ ಆಗುದೆ. ಸ್ವಲ್ಪ ಚಲೋ ಕೆಲಸ ಅವು ಮಾಡೋಣ, ನಾವು ಯಾಕೆ ಮಾಡ್ಬಾರ್ದು ರೀ? ಹ್ಞೂ.